ಯಾರಿಗೆ ನಂಬಲಿ ಯಾರಿಗೆ ಬಿಡಲಿ ನಂಬಿಗಳದ ಹೋಯ್ತ. ನಾನೇ ಮಾನವಾದಿನಿ ಅನ್ನುವ ಭರೋಸೆಲ್ದಂಗಾಯ್ತ. ಏ ಯಾರಿಗೆ ನಂಬಲಿ ಯಾರಿಗೆ ಬಿಡಲಿ ನಂಬಿಗಳದ ಹೋಯ್ತ. ನಾನೇ ಮಾನವಾದಿನಿ ಎನ್ನುವ ಭರೋಸಿಲ್ದಂಗಾಯ್ತ. ಸಿಂಪಿಗ್ಯಾರ ಕತ್ರಿ ಎಲಗಾರ ಕತ್ರಿ ಮೂಲಿ ಗುಂಪವಾಯ್ತ. ಕುರುಬರ ಕತ್ರಿ ನಡಶದ ಜಾತ್ರಿ ಕಾಲ ಕೆದರಿ ನಿಂತ. ಬಾವದಿ ಭಜಿಸುವ ಭಕ್ತಿಲಿ ಹಾಡುವ ನೇಮ ಭೇಟೆ ಬಿಟ್ಟಿತೋ, ನೇಮ ಭೇಟೆ ಬಿಟ್ಟಿತೋ. ಎದುರಿಗೆ ಹಾಡವರ ಪಮಾಣಾದರೆ ಆನಂದದೆ ಕುಣಿತ. ಕತ್ರಿ ಕತ್ರಿಗೆ ಮೇಲಾಟವಾಗಿ ಧರ್ಮ ಕತ್ತರಿಸೋಯ್ತ. ಧರ್ಮರ ಜಾಡಿ ಹಾಡುದು ನೋಡಿ ಹೊಟ್ಟಿ ಕೆಚ್ಚ ಮಾಡ್ತ. ಕುರುಬರ ಕತ್ರೀನ ಮಾಡಬೇಕ ನಿಮ್ಮ ಹಾವಳಿ ನಡೀತೋ ಜಗದಾಗ, ನಿಮ್ಮ ಹಾವಳಿ ನಡೀತೋ. ನಾ ಹೆಚ್ಚ ನೀ ಹೆಚ್ಚ ನೀ ಹೆಚ್ಚಣ ಹೆಚ್ಚ ಇಂಥದೇ ನಡೆದಿತ್ತ. ಸಿಂಪಗ್ಯಾರ ಕತ್ರಿದು ಪಗಾರ ದ್ವಾಟದು ಅಂಗಿ ನನಗೆ ಸಿಕ್ತ.
ಎಲಗಾರ ಕತ್ರಿ ತಾಂಬೂಲ ತಯಾರ ಮಾಡಿ ನಮ್ಗೆ ಅದು ಕೊಟ್ಟ. ಸಿಂಪು ಯಾರ ಕತ್ರಿ, ನಾವುಲ್ ಯಾರ ಕತ್ರಿ, ಎಲಗಾರ ಕತ್ರಿ, ಕುರಬರ ಎಲಿ ಕತ್ತರ್ಯೋ, ಕುರುಬರ ಎಲಿಗತ್ತರ್ಯೋ. ಎಲ್ಲದರೊಳಗ ನಾಯ ಹತ್ತಂತದ ಗಾಣಿಗ್ಯಾರ ಕತ್ರ. ಕುಂಬರ ಮಣಿಗೊಯ್ದು ಕುಲಮೆ ಒಳಗೆ ಹಾಕೋದು ಒಂದೇ ಧರ್ಮ ಉಳಿತ. ನ್ಯಾಯ ಅನ್ಯಾಯ ತಿಳಿತದ ಅಲ್ಲಿ ಎಲ್ಲ ಕತ್ರಿದ. ನ್ಯಾಯ ಅನ್ಯಾಯ ಮಾಡುವ ಧರ್ಮರಾಜ ಕುಲುಮೆ ಒಳಗ ಇದ್ದ, ಕಂಬಾರ ಮನ್ಯ ಕುಲುಮೆ ಒಳಗ ಇದ್ದ. ಎಲ್ಲದರೊಳಗ ಮೇಲದ ಕತ್ರಿಗೆ ಬಾಳ ಬಡಿಗಂದ. ಬೇರೆಯವರಿಗೆ ಒಳ್ಳೆದ ಮಾಡ್ತದ ಕುರುಬರ ಕತ್ರ. ವಾದಕ್ಕ ಬಂದರ ಕಟ್ಟ ಮಾಡತದ ಉಣ್ಣಿಯ ಕತ್ರ. ಯಾರಿಗೂ ಕೆಟ್ಟದೆ ಬಯಸದೆ ಬೆಳೆದರೆ ನಿನ್ನ ದೊಡ್ಡ ಕತ್ರ, ಜಗದಾಗ ನಿನ್ನ ದೊಡ್ಡ ಕತ್ರ. ಎಲ್ಲರೂ ನಮ್ಮವರೆನ್ನುತ್ತ ಬಾಳುದು ಕುರುಬರ ಕತ್ರ. ಶಾಂತದೋಳು ಪ್ರಸಿದ್ಧ ವನ್ಯಳುರ ಇಟ್ಟ ಪಣಕತ್ರ. ಅವನ ದಯಾದಿಂದ ಜಗದಾಗ ಹಾಡ್ತದ ಯಾರಿಗೂ ಸಿಗ್ಲಾರ್ದ ಕತ್ರ. ಮಂದ ಮತಿಯನದ ಕಂದ ಸ್ವಾಮ್ಲಿಂಗಗ ಸಾಕಿನಾಗ್ಯದ ಕತ್ರ, ನಮ್ಮ ಗುರುವಿಗೆ ಸಾಕಿನಾಗ್ಯದ ಕತ್ರ. ಹೊನ್ನೆಳ ಶಿವಲಿಂಗ ಅವನ ಶಿಷ್ಯಗ ಸಿಕ್ಕದಿಂತದ ಕತ್ರ.